ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ಮುತ್ತುನ ನೋಡಿ, ಓ ಅಣ್ಣನ ಕೈಗೆ ಸಿಗಾಕೊಂತೀನಿ ಇವಾಗ, ನಾನು ಇಲ್ಲಿಂದ ಬೇಗ ಎಸ್ಕೇಪ್ ಆಗಬೇಕು ಹೇಗಾದರೂ ಮಾಡಿ ಅಂತ ಹೇಳಿಬಿಟ್ಟು ಮುತ್ತು ಮುಂದೆ ಹೋಗಿ, ಅಣ್ಣ ರಿಸೆಪ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು ಅಲ್ಲ ಅಣ್ಣ, ಅದೆಲ್ಲ ಆಗಿದ್ದು ನಿನ್ನಿಂದನೇ ಅಣ್ಣ ಅಂತ ಹೇಳಿಬಿಟ್ಟು, ಅಣ್ಣ ನನಗೆ ನಿದ್ದೆ ಬರ್ತಾ ಇದೆ ಹೋಗ್ತೀನಿ ಅಂತ ಹೊರಡ್ತಾ ಇರ್ತಾನೆ. ಅದಕ್ಕೆ ಏ ಹರಿ ನಿಂತ್ಕೊಳ್ಳೋ, ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ್ದಕ್ಕೆ, ಅದು ಆಗಲ್ಲ ಅಣ್ಣ, ಅದು ಆಗಲ್ಲ ಅಂತ ತಪ್ಪಿಸ್ಕೊತಾ ಇರ್ತಾನೆ. ಅಷ್ಟರೊಳಗಡೆ ಮುತ್ತು ಹೋಗಿ ಅವನ ಕೈ ಹಿಡ್ಕೊಂಡು ಎಳ್ಕೊಂಡು ಬಂದು ಹೊರಗಡೆ ನಿಲ್ಲಿಸ್ತಾನೆ. ಅದಕ್ಕೆ ಅಣ್ಣ ನನಗೆ ನಿದ್ದೆ ಬರ್ತಾ ಇದೆ ಅಣ್ಣ, ಇವಾಗ ಬೆಳಗ್ಗೆ ಮಾತಾಡೋಣ ಅಂತ ಆಕ್ಳಿಸೋಕೆ ಶುರು ಮಾಡ್ತಾನೆ. ಅದಕ್ಕೆ ಮುತ್ತು, ನಿನ್ನ ನಾಟಕ ಎಲ್ಲ ನಾನು ತುಂಬಾ ನೋಡಿದ್ದೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ಇವಾಗ ಅಂತ ಹೇಳಿದ್ದಕ್ಕೆ, ಅದು ಅಣ್ಣ ಏನಣ್ಣ ಅಂತ ಹೇಳಿದಾಗ, ಏನೋ ನಡೀತಾ ಇದೆ ಇಲ್ಲಿ, ನೀನು ಆ ಹುಡುಗಿ ಬಗ್ಗೆ ಏನು ಹೇಳಿದೆ ಅವತ್ತು ಅಂತ ಹೇಳಿದ್ದಕ್ಕೆ, ಅದು ನಾನು ಏನು ಹೇಳಿದೆ ಅಣ್ಣ ಅಂತ ಹೇಳಿದಾಗ, ಯಾಕೆ ನಿಂಗೆ ನೆನಪಿಲ್ವಾ, ಬೇರೆ ಎಲ್ಲ ನೆನಪಿರುತ್ತೆ, ಇದು ನೆನಪಿಲ್ವಾ, ಏನು ಹೇಳಿದೆ ಹೇಳು ಅಂತ ಹೇಳಿದಾಗ, ಅದು ನಾನು ಅವ್ರ ಮನೆಗೆ ಡ್ರೈವರಾಗಿ ಹೋದೆ, ಅದು ಅವ್ರಿಗೆ ಅಂತ ಹೇಳೋಕೆ ಹೋಗ್ತಿರ್ತಾನೆ. ಅದಕ್ಕೆ ಇನ್ನೂ ಏನು ಹೇಳಿಲ್ವ ನೀನು, ಸರಿಯಾಗಿ ಹೇಳು ಅಂತ ಹೇಳಿದಾಗ, ಅದು ಅಣ್ಣ ಅಂತ ಹೇಳ್ತಿರ್ತಾನೆ. ಆ ಹುಡುಗಿಗೆ ನಾನಂದರೆ ತುಂಬ ಇಷ್ಟ, ನೀವೇ ಬೇಕು ಬೇಕು ಅಂತ ಹೇಳಿ ಮದುವೆ ಆದರು ಅಂತ ಹೇಳ್ದಿಯಲ್ಲೋ ಅಂತ ಹೇಳಿದ್ದಕ್ಕೆ, ಅದು ಹೌದು ಅಣ್ಣ ಅಂತ ಹೇಳಿದಾಗೆ, ಮತ್ತೆ ಹಾಕ್ತೀನಿ ನೋಡು ಸರಿಯಾಗಿ ಹೇಳು ಅಂತ ಹೇಳಿದಾಗ, ಅದು ಅಣ್ಣ ನಿಜವಾಗ್ಲೂ ಅಣ್ಣ ಈ ಮದುವೆ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ ಅಣ್ಣ, ಎಲ್ಲವೂ ಅರ್ಜೆಂಟಲ್ಲಿ ಪೊಲೀಸ್ ಸ್ಟೇಷನ್ ಒಳಗಡೆ ಆಗೋಯ್ತು ಅಂತ ಹೇಳಿದ್ಗೆ, ನೋಡು ಹರಿ ನೀನು ಆ ಮದುವೆ ನಿಲ್ಲಿಸೋದಕ್ಕೆ ನೀನೇ ಕಾರಣ ಆಗಿದೆಯಾ, ನಿಜ ಹೇಳು, ಅದರಲ್ಲಿ ನಿನ್ನ ಕೈವಾಡ ಇದೆಯಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ನಿಜವಾಗ್ಲೂ ಸತ್ಯವಾಗ್ಲೂ ಇಲ್ಲ ಅಣ್ಣ, ಅವ್ರ ಮನೇಲಿ ಆ ಹುಡುಗನ ಜೊತೆ ಮದುವೆ ಫಿಕ್ಸ್ ಮಾಡಿದರು, ನೀನೇ ನೋಡಿದಲ್ಲ ಅವ್ನ ಫೋಟೋನ, ಅವ್ನು ಯಾರಾದರೂ ಮದುವೆ ಆಗ್ತಾರಾ, ಅವ್ರ ಜೊತೆಗೆ ಅವ್ರಿಗೆ ಮದುವೆ ಇಷ್ಟ ಇರಲಿಲ್ಲ, ಅವರು ನನ್ನ ಹತ್ರ ಸಹಾಯ ಕೇಳಿದ್ರು, ನಾನು ಆ ಮದುವೆ ನಿಲ್ಲಿಸಿ ಅವ್ರನ್ನ ಅಲ್ಲಿಂದ ಎಸ್ಕೇಪ್ ಮಾಡುವಾಗ ಸಡನ್ನಾಗಿ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಮದುವೆ ಆಗಬೇಕಾಗಿ ಬಂತು, ನಿಜವಾಗ್ಲೂ ಅದು ನನಗೆ ಗೊತ್ತಿರಲಿಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ನಿನಗೆ ಇದು ಬೆಣ್ಣೆ ತೆಗ್ದಂಗೆ ಎಲ್ಲದನ್ನು ಹೇಳೋದಕ್ಕೆ ತಲೆ ಮೇಲೆ ಸರೋದಕ್ಕೆ ತುಂಬ ಚೆನ್ನಾಗಿ ಗೊತ್ತು ಅಂತ ನನಗೆ ಗೊತ್ತು ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆದರೆ ಚಂದನ ಅವರೇನೋ ನನಗಿಷ್ಟ ಇದ್ದರು, ಆದರೆ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಅಂದ್ಕೊಂಡು ನಾನು ಪ್ಲ್ಯಾನ್ ಮಾಡಿ ಮದುವೆ ಆಗಿಲ್ಲ ಅಣ್ಣ, ನಿಜವಾಗ್ಲೂ ಅಣ್ಣ ನನ್ನ ನಂಬಿ ಅಣ್ಣ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ಇದನ್ನೆಲ್ಲ ನೀನು ಮುಂಚೆನೇ ಹೇಳ್ಬೋದಿತ್ತಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಅದು ಹೇಳಬೇಕು ಅಂತಲೇ ಇದ್ದೆ, ಟೈಮ್ ಸಿಗಲಿಲ್ಲ ಅಂತ ಹೇಳಿದಾಗ, ಯಾಕೋ ಟೈಮ್ ಸಿಗಲಿಲ್ಲ, ಮದುವೆ ಬಗ್ಗೆ ಕೇಳಿದಾಗ ಒಂದಿಷ್ಟುದ್ದ ಪುಂಗಿ ಊದಿಯಲ್ಲ ಆವಾಗಲೇ ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ, ಅದು ಅಣ್ಣ ಅಂತ ಹೇಳ್ತಾನೆ. ಅದಕ್ಕೆ ಅದು ಅಣ್ಣ ಅಂತ ಇವಾಗ ರಾಗ ಎಳಿತಾ ಇದೆಯಲ್ಲ, ರಿಸೆಪ್ಷನ್ ನಾನು ಅರೇಂಜೇ ಮಾಡ್ತಾ ಇರಲಿಲ್ಲ, ಇವಾಗ ನಿನಗೆ ಅವ್ರಿಗೆ ಇಷ್ಟ ಇದ್ದು ಮದುವೆ ಆಗಿದೆ ಅಂತ ಅಂದ್ಬಿಟ್ಟು ನಾನು ರಿಸೆಪ್ಷನ್ ಅರೇಂಜ್ ಮಾಡಿದೆ, ಇವಾಗ ಅವ್ರಿಗೆ ನೀನು ಡೈರೆಕ್ಟಾಗಿ ತಾಳಿ ಕಟ್ಟಿದೀಯ ಊರು ಜನಗಳ ಮುಂದೆ, ಅವ್ರಿಗೆ ಎಷ್ಟು ಮುಜುಗರ ಎಷ್ಟು ಸಂಕಟ ಆಗಿರಬೇಡ ಗೊತ್ತಿಲ್ಲದೆ ನಿನ್ನ ಜೊತೆ ಮದುವೆ ಆಗಿ ಎಷ್ಟು ನರಕ ಅನುಭವಿಸ್ತಾ ಇದ್ದಾರೆ ಆ ಹುಡುಗಂಗೆ, ನಿನಗೆ ಅದ್ರ ಬಗ್ಗೆ ಸ್ವಲ್ಪನೂ ಜ್ಞಾನನೇ ಇಲ್ವಾ ಅಂತ ಹೇಳಿದ್ದಕ್ಕೆ, ಅಣ್ಣ ಅದು ನಂಗೆ ಗೊತ್ತಿಲ್ಲ, ಆದರೆ ಲೈಟಾಗಿ ಸ್ವಲ್ಪ ಖುಷಿನೇ ಇದೆ ಅಂತ ಹೇಳಿದ್ದಕ್ಕೆ, ಇದ್ರ ಮಧ್ಯದಲ್ಲಿ ನೀನು ತಮಾಷೆ ಬೇರೆ ಹಾಕ್ತೀನಿ ನೋಡು ಅಂತ ಹೇಳ್ತಾನೆ. ಅದಕ್ಕೆ ಅಣ್ಣ ಅವರು ಏನೂ ಆಗಲ್ಲ ಅಣ್ಣ, ನೀನು ಆರಾಮಾಗಿರು, ಆ ಥರ ಏನೂ ಆಗಲ್ಲ, ನಾವಿಬ್ಬರು ಮದುವೆ ಆಗಿದ್ದೀವಿ ಅಂದಮೇಲೆ ಜೊತೆಗೆ ಇರ್ತೀವಿ, ನನಗೆ ಅವ್ರು ಇಷ್ಟ ನಿಜ, ಹಾಗೆ ಅವ್ರಿಗೂ ನಾನು ಇಷ್ಟ ಆಗ್ತೀನಿ ಅಂತ ಹೇಳಿದಾಗ ನಾಳೆ ಅವರು ಮನೆ ಬಿಟ್ಟು ಹೋಗ್ತಾರೆ, ಊರವ್ರು ಬಾಯಿಗಳಿಗೆಲ್ಲ ನಾವು ಏನಾಗ್ತೀವಿ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊ, ಏನಾಗುತ್ತೆ ಅಂತ ನಿನಗೆ ಗೊತ್ತು ತಾನೇ, ಕಿವಿ ಬಾಯಿನೆಲ್ಲ ಮುಚ್ಕೊಂಡು ಓಡಾಡಬೇಕಾಗುತ್ತೆ, ಅದ್ರ ಬಗ್ಗೆ ನಿನಗೆ ಸ್ವಲ್ಪನೂ ಜ್ಞಾನನೇ ಇಲ್ವಲ್ಲ ಅಂತ ಹೇಳಿದ್ದಕ್ಕೆ ಅಣ್ಣ ಆ ಥರ ಏನೂ ಆಗಲ್ಲ, ನಾವಿಬ್ಬರು ಜೊತೆಗೇ ಇರ್ತೀವಿ, ನೀವು ಸುಮ್ಮನೆ ಇರಿ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಹಾಕ್ತೀನಿ ನೋಡು ಅಂತ ಮುತ್ತು ಹೊಡೆಯೋಕೆ ಹೋಗ್ತಾನೆ. ಅಷ್ಟರೊಳಗಡೆ ಆ ಕಡೆಯಿಂದ ಮಹಿ ವಾಯ್ಸ್ ಕೇಳಿಸುತ್ತೆ, ಅಣ್ಣ ಅಂತ ಕೂಗ್ತಾನೆ. ಮತ್ತೆ ಹರಿ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಮಹಿ ಬರ್ತಾನೆ. ಆಗ ಮುತ್ತು ಮಹಿ ಹತ್ರ ನೀನೇನೋ ಇಷ್ಟೊತ್ತಿನಲ್ಲಿ ಇಲ್ಲಿ ಅಂತ ಹೇಳಿದ್ದಕ್ಕೆ, ಅಲ್ಲ ಅಣ್ಣ ನೀವು ಇಷ್ಟೊತ್ತಾದರೂ ಮಲ್ಗೋಕೆ ಬಂದಿಲ್ಲ, ಇಬ್ಬರು ಏನು ಮಾಡ್ತಾ ಇದ್ದೀರಾ, ಇನ್ನೂ ಇಷ್ಟೊತ್ತಾದರೂ ನಿಮ್ಮ ಮಾತು ಮುಗ್ದಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಸರಿ ಆಯಿತು ಮಲ್ಕೊಳ್ಳೋಣ ನಡೀರಿ ಅಂತ ಹೇಳಿದಾಗ, ಸರಿ ಬನ್ನಿ ಅಣ್ಣ ಅಂತ ಹೇಳಿಬಿಟ್ಟು ಎಲ್ಲರೂ ಹಾಸಿಗೆನ ಹಾಸ್ತಾ ಇರ್ತಾರೆ. ಆಗ ಹರಿ ಬಂದು ಅಲ್ಲೇ ಮಲ್ಕೊಳ್ಳೋದಕ್ಕೆ ಅಂತ ಬರ್ತಾನೆ. ಅದಕ್ಕೆ ಕಂಟಿ, ಏ ನೀನು ಯಾಕೋ ಇಲ್ಲಿ ಮಲ್ಕೊತಾ ಇದೀಯ ಅಂತ ಹೇಳಿದ್ದಕ್ಕೆ, ಮುಂಚೆನೂ ನಾನು ಇಲ್ಲೇ ಮಲ್ಕೊತಾ ಇದ್ದಿದ್ದು, ಇವಾಗಲೂ ಇಲ್ಲೇ ಮಲ್ಕೊತೀನಿ ಅಂತ ಹೇಳ್ತಾನೆ. ಅದಕ್ಕೆ ಇದ್ಯಾವ ಸೀಮೆ ನ್ಯಾಯನೋ, ಆವಾಗ ಒಂಥರ ಹೇಳಿದೆ ಇವಾಗ ಒಂಥರ ಹೇಳ್ತಾ ಇದೀಯಾ, ಇಲ್ಲೆಲ್ಲ ಮಲ್ಕೊಳ್ಳೋದು ನೀನು, ಹೋಗು ಒಳಗಡೆ ಹೋಗಿ ಮಲ್ಕೊ ಹೋಗು ಅಂತ ಹೇಳಿದ್ದಕ್ಕೆ ಮಹಿನುವೆ, ಹೌದು ಕಣೋ ನೀನು ಇಲ್ಲಿ ಯಾಕೋ ಅಣ್ಣ ಮಲ್ಕೊತಾ ಇದೀಯಾ, ಹೋಗು ಅಣ್ಣ ಒಳಗಡೆ ಹೋಗಿ ಮಲ್ಕೊ ಹೋಗು ಅಂತ ಹೇಳಿದಾಗ ಮುತ್ತು, ಏ ಅವ್ನು ಇಲ್ಲೇ ಮಲ್ಕೊತಾನೆ ಮಲ್ಕೊಡ್ರು ಅಂತ ಹೇಳಿದ್ದಕ್ಕೆ, ಅಣ್ಣ ನನಗೆ ಅರ್ಥನೇ ಆಗ್ತಾಯಿಲ್ಲ, ಆಗ ಮದುವೆ ಆಗಿ ಬಂದಾಗ ಅವ್ರಿಗೆ ಮದುವೆ ಆಗಿ ಅವ್ರ ಅಪ್ಪ ಅಮ್ಮನ ಬಿಟ್ಟು ಬಂದಿರೋದು ಬೇಜಾರಿದೆ ಅಂತ ಹೊರಗಡೆ ಬಂದು ಮಲ್ಕೊಂಡ. ನೆಕ್ಸ್ಟ್ ಹೇಳಿದ್ರೆ ಅವ್ರ ಅಪ್ಪನಿಗೆ ಹುಷಾರಿಲ್ಲ ಬೇಜಾರಲ್ಲಿದ್ದಾರೆ ಅಂತ ಹೊರಗಡೆ ಬಂದು ಮಲ್ಕೊಂಡ. ಇವಾಗ ಮತ್ತೆ ಹೊರಗಡೆ ಬಂದು ಮಲ್ಕೊತಾ ಇದ್ದಾನೆ. ಇದು ಯಾವ ರೀತಿ ನ್ಯಾಯ ಅಂತ ನನಗಂತೂ ಅರ್ಥ ಆಗ್ತಾಯಿಲ್ಲ. ಅವರು ತುಂಬಾ ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಅವ್ರಿಗೂ ಆಸೆ ಇರುತ್ತೆ ತಾನೇ ನನ್ನ ಗಂಡನ ಜೊತೆ ಇರಬೇಕು ಅಂತ ಅಂದ್ಬಿಟ್ಟು ಹೋಗಿ ಕಳಿಸು ಅಣ್ಣ ಅವರನ್ನು, ಅವನನ್ನು ಅತ್ತಿಗೆ ಜೊತೆ ಹೋಗಿ ಮಲ್ಕೊಳ್ಳೋದೇ ನ್ಯಾಯ ಅಂತ ಹೇಳಿದ್ದಕ್ಕೆ, ಇಲ್ಲ ಅವನು ಹರಿ ಇಲ್ಲೇ ಮಲ್ಕೋತಾನೆ, ನೀವು ಮಲ್ಕೊಳ್ಳಿ ಸುಮ್ಮನೆ ಅಂತ ಹೇಳಿದಾಗ ಮಹಿ, ಇಲ್ಲ ಕಂಟಿ ಅಣ್ಣ ಹೇಳ್ತಾ ಇರೋದ್ರಲ್ಲೂ ನ್ಯಾಯ ಇದೆ, ಅಣ್ಣ ಒಳಗೇನೆ ಮಲ್ಕೋಬೇಕು, ಅತ್ತಿಗೆ ಜೊತೆಗೆ ಮಲ್ಕೋಬೇಕು, ಚಿಕ್ಕವನಾಗಿ ನನಗೆ ಅರ್ಥ ಆಗ್ತಾ ಇದೆ, ಅಂಥದ್ರಲ್ಲಿ ಇವನಿಗೆ ಅರ್ಥ ಆಗ್ತಾ ಇಲ್ವಲ್ಲ, ಹೋಗು ಅಣ್ಣ ಹೋಗಿ ಮಲ್ಕೋ ಹೋಗು ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಇಲ್ಲೇ ಮಲ್ಕೊತೀನಿ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಮುತ್ತು, ನೀವಿಬ್ಬರೂ ಸುಮ್ಮನೆ ತೆಪ್ಪಗೆ ಬಿದ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ಅಣ್ಣ ನೀನು ಏನೋ ಹೇಳೋಕೆ ಬಂದೆ, ದೋಸೆ ಮಗ್ಚಾಕ್ದಂಗೆ ಮಗ್ಚಾಕ್ಬೇಡ, ಇವಾಗ ನಿಜ ಹೇಳು ಅಣ್ಣ, ಯಾಕೆ ಅಣ್ಣ ಒಳಗಡೆ ಹೋಗಿ ಮಲ್ಕೋಬಾರ್ದು ಅಂತ ಹೇಳಿದ್ದಕ್ಕೆ ಮಹಿ, ನೀನು ಚಿಕ್ಕೋನು ಚಿಕ್ಕೋನ್ ಥರ ಇರು, ನೀನು ಸುಮ್ಮನೆ ಮಲ್ಕೊ, ನಿನ್ಗಿದೆಲ್ಲ ಅರ್ಥ ಆಗಲ್ಲ, ಅದು ದೊಡ್ಡವ್ರ ವಿಷಯ ಅಂತ ಹೇಳಿದಾಗ ಕಂಟಿ, ಇಲ್ಲ ಅಣ್ಣ ನನಗೆ ನಿಮ್ಮ ಇದೇ ಅರ್ಥ ಆಗ್ತಾಯಿಲ್ಲ, ಅಣ್ಣ ಒಳಗಡೆ ಹೋಗಿ ಮಲ್ಕೋಬೇಕು ಅಂತ ಹೇಳಿದ್ದಕ್ಕೆ, ಇಲ್ಲ ಅವ್ನು ಇಲ್ಲೇ ಮಲ್ಕೊತಾನೆ, ಸುಮ್ಮನೆ ಇಬ್ಬರೂ ತೆಪ್ಪಗೆ ಬಿದ್ಕೊಳ್ಳಿ ಅಂತ ಹೇಳ್ದಂಗ, ಸರಿ ಆಯಿತು ನನಗೂ ನಿದ್ದೆ ಬರ್ತಾಯಿದೆ ನಾನು ಮಲ್ಕೊತೀನಿ ಅಂತ ಹೇಳಿದ್ದಕ್ಕೆ ಹರಿ, ನನಗೂ ನಿದ್ದೆ ಬರ್ತಾಯಿದೆ ನಾನು ಮಲ್ಕೊತೀನಿ ಅಂತ ಅವನು ಮಲ್ಕೊತಾನೆ. ಆಗ ಮುತ್ತು ಹರಿಗೆ ಬೆಡ್ಶೀಟ್ನ ಹೊದಿಸಿ ಅವನು ಮಲ್ಕೊತಾನೆ. ಆಗುತ್ತೆ ಚಂದನ ಸ್ನಾನ ಮಾಡೋದಕ್ಕೆ ಅಂತ ರೂಮಿಂದ ಹೊರಗಡೆ ಬರ್ತಾಳೆ. ಆಗ ಕಾಲ್ಗೆ ಸಡನ್ನಾಗಿ ಯಾರೋ ಮಲಗಿರೋದು ಸಿಗುತ್ತೆ. ಅಯ್ಯೋ ಅಂತ ಅಂತಂಗ ಎಲ್ಲರೂ ಒಂದೊಂದು ಕಡೆ ಬಿದ್ದಿರ್ತಾರೆ. ಆ ಬಿದ್ದಿರೋದನ್ನ ನೋಡಿ ಅವಳು ಭಯ ಪಡ್ತಾಳೆ. ಸಡನ್ನಾಗಿ ದಾಟೋದಕ್ಕೆ ಅಂತ ಹೋಗ್ತಾಳೆ. ಆಗ ಮಹಿ ಆ ಅಂತ ಅಂತಾನೆ. ಅದನ್ನ ನೋಡಿ ಅವಳು ಶಾಕ್ ಆಗಿ ಅಲ್ಲೇ ನಿಂತ್ಕೊತಾಳೆ. ಅಷ್ಟರೊಳಗಡೆ ಮುತ್ತು ಅಲ್ಲಿಗೆ ಬಂದು ಏನಾಯ್ತಮ್ಮ ಅಂತ ಹೇಳಿದಾಗ ಅವರೆಲ್ಲರೂ ಅಲ್ಲಿ ಬಿದ್ದಿರೋದನ್ನ ನೋಡಿ, ಅಯ್ಯೋ ನೀನು ಹೆದರ್ಕೋಬೇಡಮ್ಮ, ಇವಾಗ ಹೊಸದಾಗಿ ಹರಿ ಸೋಪು, ಬ್ರಷ್ಷು, ಪೇಸ್ಟು ಎಲ್ಲದನ್ನು ತಂದಿಟ್ಟಿದ್ದಾನೆ. ಹಾಗೆ ನಾನು ಬಾತ್ರೂಮ್ನ ತೊಳೆದಿದ್ದೀನಿ, ಹೋಗಿ ಸ್ನಾನ ಮಾಡು, ನಾನು ಇವ್ರನ್ನ ಎಬ್ಬಿಸ್ತೀನಿ ಅಂತ ಹೇಳಿ ಚಂದನನ್ನ ಕಳಿಸ್ತಾನೆ. ಅಲ್ಲಿ ಇದು ಮಲಗಿದ್ದವರೆಲ್ಲರಿಗೂ ಏ ಎದ್ದೇಳ್ರೋ ಸಾಕು, ಇನ್ನೂ ಎಷ್ಟೊತ್ತು ತನಕ ಬಿದ್ಕೊಂಡಿದ್ದೀರಾ, ಎದ್ದೇಳ್ರೋ ಬೆಳಗಾಯಿತು ಅಂತ ಅಂದ್ಬಿಟ್ಟು ಎಬ್ಬಿಸ್ತಾರೆ. ಆಮೇಲೆ ಇಲ್ಲಿ ಚಂದನ ಬಂದು ಬಟ್ಟೆನ ವಾಶ್ ಮಾಡಿ ಒಣಗಾಕ್ತಾ ಇರ್ತಾಳೆ. ಅಲ್ಲಿಗೆ ಮುತ್ತು ಕಾಫಿ ತೊಗೊಳಮ್ಮ ಅಂತ ಕಾಫಿ ಕೊಡೋಕೆ ಬಂದಿದ್ದಕ್ಕೆ, ಅಯ್ಯೋ ಅಣ್ಣ ನೀವ್ಯಾಕೆ ತರೋಕೆ ಹೋದ್ರಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲಮ್ಮ ನನಗೆ ಅಂತ ಮಾಡ್ಕೊತಾ ಇದ್ದೆ, ನೀನು ಎದ್ದಿದ್ಯಲ್ಲ ಅದಕ್ಕೆ ನಿಮಗೆ ಅಂತ ತಂದೆ ಅಂತ ಹೇಳಿದ್ದಕ್ಕೆ ಅದು ಅವ್ರಿಗೆ ಅಂತ ಅಂದ್ಬಿಟ್ಟು ಅವ್ರ ಮುಖನ ಆ ಕಡೆ ತಿರುಗಿ ನೋಡ್ತಾಳೆ. ಅದಕ್ಕೆ ಅವ್ರಿಗೆ ಆಮೇಲೆ ನಾನು ಮಾಡ್ಕೊಡ್ತೀನಿ, ಅವರೆಲ್ಲರೂ ಮಲಗಿದ್ದಾರೆ, ಅದು ರಿಸೆಪ್ಷನಲ್ಲಿ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರಲ್ವ, ಅದಕ್ಕೋಸ್ಕರ ಮಲ್ಕೊಂಡಿದ್ದಾರೆ, ನಾನು ಆಮೇಲೆ ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಕಾಫಿನ ಇಸ್ಕೊತಾಳೆ. ಆಗ ಮುತ್ತು, ನೋಡಿ ನೀವು ನಿನ್ನೆ ರಿಸೆಪ್ಷನ್ಗೆ ಬರ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ, ನೀವು ಅಲ್ಲಿಗೆ ಬಂದು ತುಂಬಾ ಉಪಕಾರ ಆಯಿತು, ತುಂಬಾ ಸಹಾಯ ಮಾಡಿದ್ರಿ, ಏನಾಗುತ್ತೋ ಅಂತ ತುಂಬಾ ಭಯಪಟ್ಟಿದ್ದೆ, ಆದರೆ ನೀವು ರಿಸೆಪ್ಷನ್ಗೆ ಬಂದು ತುಂಬಾ ಒಳ್ಳೆ ಇದು ಮಾಡಿದ್ರಿ, ನಮ್ಮ ಮರ್ಯಾದೆನ ಉಳಿಸಿದ್ರಿ, ನಾವು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲರೂ ತುಂಬ ಖುಷಿ ಖುಷಿಯಿಂದ ಊಟ ಮಾಡ್ಕೊಂಡು ಹೋದರು, ಯಾವುದೇ ರೀತಿಯ ಸಮಸ್ಯೆ ಆಗಲಿಲ್ಲ, ನಿಮ್ಮ ಈ ಸಹಾಯಕ್ಕೆ ನನ್ನ ಅಂತ ಅಂದ್ಬಿಟ್ಟು ಕೈನ ಮುಗಿತಾರೆ. ಅದಕ್ಕೆ ಅಯ್ಯೋ ಅಣ್ಣ ನೀವು ನನ್ನ ಕೈಯೆಲ್ಲ ಮುಗಿಯೋಕ್ಕೆ ಹೋಗ್ಬಿಟ್ಟು, ನೀವು ಮಾಡಿರೋ ಸಹಾಯದಿಂದನೇ ನಿಮ್ಗೆ ಈ ಥರ ಆಗಿರೋದಲ್ವ, ಕೃತಜ್ಞತೆನ ಸಲ್ಲಿಸಬೇಕು ಅನ್ನಿಸ್ತು, ಅದಕ್ಕೆ ರಿಸೆಪ್ಷನ್ಗೆ ಬಂದೆ ಅಂತ ಹೇಳಿದಾಗ ತುಂಬಾ ಖುಷಿ ಆಗ್ತಾನೆ. ಆಗ ಚಂದನ, ನೋಡಿ ನಿಮಗೆ ಕೃತಜ್ಞತೆನ ಸಲ್ಲಿಸಬೇಕು ಅನ್ನಿಸ್ತು, ಅದಕ್ಕೆ ಬಂದೆ, ಆದರೆ ಇನ್ಯಾವತ್ತೂ ಈ ಥರ ಕೆಲಸಗಳನ್ನು ನನ್ನಿಂದ ಮಾಡಿಸ್ಬೇಡಿ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಆ ಥರ ಯಾವುದೇ ರೀತಿ ಆಗದೆ ಇರೋ ಹಂಗೆ ನಾನು ನೋಡ್ಕೊತೀನಿ, ಇವಾಗ ನನ್ನ ತಮ್ಮಂದಿರಿಗೆ ಯಾರಿಗೂ ಈ ವಿಷಯ ಗೊತ್ತಿಲ್ಲ, ನೀವಿಬ್ಬರೂ ತುಂಬ ಖುಷಿಯಿಂದನೇ ಮದುವೆ ಆಗಿದ್ದೀರಾ, ಒಪ್ಪಿಗೆಯಿಂದನೇ ಮದುವೆ ಆಗಿದ್ದೀರಾ ಅನ್ನೋ ಕಾರಣಕ್ಕೋಸ್ಕರ ಈ ರಿಸೆಪ್ಷನ್ ಎಲ್ಲ ಅರೇಂಜ್ ಮಾಡಿದ್ವಿ. ಈಗ ನನ್ನ ತಮ್ಮಂದಿರಿಗೆ ಈ ವಿಷಯ ಗೊತ್ತಾಗೋದು ಬೇಡ, ಗೊತ್ತಾದಂದರೆ ಅವರು ಅಂತೂ ತಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಅಣ್ಣ ನನ್ನಿಂದ ಇನ್ಯಾವುದೇ ರೀತಿ ಈ ಥರ ಕೆಲಸಗಳನ್ನು ಮಾಡಿಸ್ಬೇಡಿ ಅಂತ ಹೇಳಿದ್ಕೆ, ಅಯ್ಯಯ್ಯೋ ನಾನು ಆ ಥರ ಇನ್ಯಾವ ಕೆಲಸನೂ ನಿನ್ನಿಂದ ಮಾಡಿಸೋದಿಲ್ಲಮ್ಮ, ಆದರೆ ಒಂದೇ ಒಂದು ಅಂತ ಹೇಳಿದ್ದಕ್ಕೆ, ಏನಣ್ಣ ಹೇಳಿ ಅಂತ ಕೇಳಿದಾಗ, ನೋಡಮ್ಮ ಈಗ ಮದುವೆ ಆಗೋಗಿದೆ, ತಾಳಿಶಾಸ್ತ್ರ ಆಗೋಗಿದೆ, ಎಲ್ಲರ ಮುಂದೆ ರಿಸೆಪ್ಷನ್ ಆಗಿದೆ, ಎಲ್ಲವೂ ಆಗೋಗಿದೆ, ನೀವು ಈ ಮನೆಯಲ್ಲೇ ಇರಬೇಕು ಅನ್ನೋದು ನಮ್ಮ ಆಶಯ ಅಂತ ಹೇಳಿದ್ದಕ್ಕೆ, ನೋಡಿ ಅಣ್ಣ ಅದನ್ನು ಮಾತ್ರ ಕೇಳಬೇಡಿ, ನಾನು ಹಾಸ್ಟೆಲ್ಗೆ ಹೋಗ್ಬೇಕು, ನನ್ನ ಕನಸುಗಳೇ ಬೇರೆ ಇದೆ, ನಾನು ಕೆಲಸ ಮಾಡಬೇಕು, ನಾನು ಇನ್ನೂ ಓದಬೇಕು ಅಂತ ಎಲ್ಲ ಇದೆ, ನಾನು ಮದುವೆನೇ ಬೇಡ ಅಂತ ಮನೆ ಬಿಟ್ಟು ಬಂದವಳು, ಅಂಥದ್ರಲ್ಲಿ ಈಗಲೇ ಗಂಡ ಮನೆ ಮಕ್ಕಳು ಅಂತ ಎಲ್ಲ ಇರೋಕ್ಕಾಗೋದಿಲ್ಲ, ನನ್ನ ಕನಸು ಬೇರೆ ಇದೆ ಅಂತ ಹೇಳಿದ್ದಕ್ಕೆ, ಅಯ್ಯಯ್ಯೋ ನಿಮ್ಮ ಕನಸುಗಳಿಗೆ ನಾವು ಬುನಾದಿ ಆಗ್ತೀವಿ ಹೊರತು ಅದನ್ನು ಹಾಳು ಮಾಡೋದಿಲ್ಲ, ಅದಕ್ಕೆಲ್ಲ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದಾಗ, ದಯವಿಟ್ಟು ನನ್ನನ್ನು ಉಳ್ಕೊ ಅಂತ ಹೇಳಬೇಡಿ ಅಣ್ಣ, ನಾನಂತೂ ಉಳಿಯೋದಿಲ್ಲ, ನಾನು ಹಾಸ್ಟೆಲ್ಗೆ ಹೋಗಬೇಕು ಅಂತ ಹೇಳಿದ್ದಕ್ಕೆ, ಆದರೆ ಒಂದಂತೂ ನಿಜ, ನೀವಂತೂ ಅರ್ಥ ಮಾಡ್ಕೋಬೇಕು, ನಾವು ಯಾವತ್ತಂತೂ ನಿಮ್ಮ ಕನಸುಗಳಿಗೆ ಅಡ್ಡಿ ಆಗೋದಿಲ್ಲ, ಬುನಾದಿ ಆಗಿರ್ತೀವಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಮುತ್ತು ಹೇಳ್ತಾನೆ. ಚಂದನ ಅದಕ್ಕೆ ಕನ್ವಿನ್ಸ್ ಆಗೋದಿಲ್ಲ. ಅದಕ್ಕೆ ಮುತ್ತು ಸರಿ ಆಯಿತು ನೀವು ಟೀನ ಕುಡೀರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾನೆ. ಚಂದನಗೆ ಒಂಥರ ಬೇಸರ ಆಗ್ತಾ ಇರುತ್ತೆ, ಮುತ್ತುಗೂ ಬೇಸರ ಆಗುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವನು ಅಲ್ಲಿಂದ ಹೋಗ್ತಾನೆ. ಮುಖ ಮುಖ ನೋಡ್ಕೊತಾರೆ ಇಬ್ರು.
ಸರಿ ಚಂದನ ಆಯಿತು ಅಂತ ಬಕೆಟ್ನ ತೊಗೊಂಡು ಸಂಕಟದಿಂದನೇ ಮುಂದೆ ಹೋಗ್ತಾ ಇರ್ತಾಳೆ. ಅಷ್ಟರೊಳಗಡೆ ಆ ಕಡೆಯಿಂದ ಅವರು ಸೀದಾ ಎದ್ದು ಕೂತ್ಕೊತಾರೆ ಮಲಗಿದ್ದವರು. ಅವರು ಏನಪ್ಪ ಇದು, ಮನುಷ್ಯ ರಾತ್ರಿ ಆದರೆ ಸತ್ತೋಗ್ತಾನೆ, ಬೆಳಗಾದರೆ ಎದ್ದಿರ್ತಾನೆ, ಬದುಕ್ತಾನೆ. ಈ ಮಧ್ಯದಲ್ಲಿ ನಂದು ನಿಂದು ಅದು ಇದು ಅಂತ ಹೋರಾಟಗಳು ಬೇರೆ, ಅಯ್ಯೋ ದೇವ್ರೇ ಅಂತ ಅಂದ್ಬಿಟ್ಟು ಕಣ್ಣ ಉಜ್ಕೊಂಡು ಕೈನ ನೋಡಿಕೊಂಡಾಗ, ಅಯ್ಯೋ ಇದೇನಿದು ಲಕ್ಷ್ಮೀ ರೇಖೆಗಳೇ ಅಳಿಸೋಗ್ಬಿಟ್ಟಿದೆ ಕುಡಿದು ಕುಡಿದು, ಛೇ ಇದೇನಿದು ಅಂತ ಹೇಳ್ಕೊಂಡು ಸರಿ ಮುಖ ತೊಳೆಯೋಣ ಅಂತ ಎದ್ದು ಈ ಕಡೆ ಬರ್ತಾ ಇರ್ತಾರೆ. ಚಂದನ ಅಲ್ಲೇ ಮುಂದೆ ಹೋಗ್ತಾ ಇರ್ತಾಳೆ. ನೋಡಿಬಿಟ್ಟು ಬಕೆಟ್ನ ಅಲ್ಲೇ ಇಟ್ಬಿಟ್ಟು ಓಡಿ ಹಿಂದೆ ಬಂದುಬಿಡ್ತಾಳೆ. ಆ ಬಕೆಟನ್ನು ನೋಡಿ ನಟರಾಜ್ ಅವರು, ಯಾವನೇನು ಖಾಲಿ ಬಕೆಟ್ ಇಟ್ಟಿದ್ದು, ಈಗ ತಾನೇ ಲಕ್ಷ್ಮಿ ಒಲಿಯಲ್ಲಿ ನನಗೆ ಕಷ್ಟಪಡ್ತಾನೆ ಅಂತ ಅಂದ್ಕೊಂಡು ಬರ್ತಾ ಇದ್ದೀನಿ, ಅಂಥದ್ರಲ್ಲಿ ಯಾವನೋ ಇವನು ಖಾಲಿ ಬಕೆಟ್ ಇಟ್ಟಿದ್ದು ಅಂತ ಆ ಬಕೆಟ್ನ ಒದ್ದಿದ್ದೇನೆ. ಮುಂದೆ ಬಂದು ಬಾವಿ ಹತ್ರ ನೀರನ್ನು ತಗೊಂಡು ಬಾಯಿನ ಮುಕ್ಕಳಿಸಿ ಹಲ್ಲನ್ನು ಉಜ್ಜಿ ಮುಖ ತೊಳ್ಕೊಂಡು ಶರ್ಟನ್ನು ಹಾಕ್ಕೊಂಡು ಅಲ್ಲಿಂದ ಸೈಕಲ್ ತೊಗೊಂಡು ಹೋಗ್ಬಿಡ್ತಾರೆ. ಚಂದನ ಅದನ್ನೆಲ್ಲ ನೋಡಿ ತುಂಬಾ ಅಸಹ್ಯ ಪಟ್ಕೊತಾ ಇರ್ತಾಳೆ. ಅವರು ಅಲ್ಲಿಂದ ಹೋದ ಮೇಲೆ ಚಂದನ ತಾಳಿನ ಹಿಡ್ಕೊಂಡು ನೋಡ್ತಾ ಅಲ್ಲಿ ಬಾವಿ ಹತ್ರ ನಿಂತಿರ್ತಾಳೆ. ಆಗ ಹರಿ ದೂರದಲ್ಲೇ ನೋಡಿ, ಅಬ್ಬಾ ತಾಳಿ ನೋಡ್ತಾ ನಿಂತಿದ್ದಾರೆ ಬೆಳಗ್ಬೆಳಗ್ಗೆನೆ, ಈ ತಾಳಿ ಸೆಂಟಿಮೆಂಟ್ ಆದ್ರೂ ವರ್ಕೌಟ್ ಆದರೆ ಸಾಕಪ್ಪ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರೆ ಸಾಕು ಅಂತ ಹೇಳಿಬಿಟ್ಟು ಹತ್ರ ಬಂದು, ಏನ್ರಿ ಇದು ಬೆಳಗ್ಗೆ ಬೆಳಗ್ಗೆನೆ ಇಲ್ಲಿ ನಿಂತ್ಕೊಂಡು ಬಿಟ್ಟಿದ್ದೀರಾ, ಟೀ ಏನಾದ್ರು ತಂದುಕೊಡ್ಲಾ ಅಂತ ಹೇಳಿದ್ದಕ್ಕೆ ಇಲ್ಲ ಅಣ್ಣ ತಂದುಕೊಟ್ರು ಅಂತ ಹೇಳಿದಾಗ, ಏನಿದು ಅಣ್ಣ ಅಂತ ಕರಿತಾ ಇದ್ದೀರಾ ಅಂತ ಹೇಳಿದಾಗ, ಹಾಂ ಹೌದು ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಇಲ್ಲ ನೀವು ಅಣ್ಣ ಅಂತ ಎಲ್ಲ ಕರಿಬಾರ್ದು ಅಂತ ಹೇಳಿದ್ದಕ್ಕೆ ಮತ್ತಿನ್ನೇನು ಅಂತ ಕರಿಬೇಕು ಅಂತ ಹೇಳಿದಾಗ, ಬಾವ ಬಾವ ಅಂತ ಕರಿಬೇಕು ಅಂತ ಹೇಳಿದಾಗ ಅಲ್ಲಿದ್ದ ಬಕೆಟನ್ನು ಕುಗ್ತಾಳೆ. ಅದಕ್ಕೆ ಹಾಂ ಪರವಾಗಿಲ್ಲ ಪರವಾಗಿಲ್ಲ, ನೀವು ಅಣ್ಣ ಅಂತಲೇ ಕರೀರಿ ಪರವಾಗಿಲ್ಲ ಅಂತ ಹೇಳ್ತಾನೆ. ಸರಿ ಆಯಿತು, ಯಾವಾಗ ಹೊರಡೋಣ ಅಂತ ಹೇಳಿದ್ದಕ್ಕೆ ಎಲ್ಲಿಗೆ ಹೊರಡೋದು, ವಾವ್ ಪಿಕ್ನಿಕ್ ಎಲ್ಲರೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಔಟಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಲಾಲ್ ಬಾಗ್, ಕಬ್ಬನ್ ಪಾರ್ಕ್ ಈ ಥರದ್ದೆಲ್ಲ ಬೆಂಗಳೂರಲ್ಲಿ ತುಂಬ ಪ್ಲೇಸಸ್ ಇದೆ, ಬೇಜಾನಿದೆ. ಇಲ್ಲ ಮೈಸೂರು ಪ್ಯಾಲೇಸ್ ಅಂತೂ ಸಕ್ಕತ್ತಾಗಿದೆ, ನೀವು ಎಷ್ಟೇ ನೋಡಿದ್ರು ನೋಡಬೇಕು ಅಂತ ಅನಿಸುತ್ತೆ. ನೈಟ್ ವ್ಯೂ ಅಂತೂ ಸೂಪರಾಗಿರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೋಡಿದ್ದೀರಾ? ನೋಡಿದರೂ ಪರವಾಗಿಲ್ಲ, ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಚಂದನ, ನಾನೇನು ಇಲ್ಲಿ ಔಟಿಂಗ್ ಹೋಗೋಕ್ಕೆ ಅಂತ ಬಂದಿದ್ದೀನಿ, ಪಿಕ್ನಿಕ್ಕಿಗೆ ಬಂದಿದ್ದೀನ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ನಾನು ಹೇಳಿದ್ದು ಮರ್ತೋಯ್ತಾ ನಿಮಗೆ ಅಂತ ಹೇಳಿದ್ದಕ್ಕೆ ಮತ್ತೆ ಇನ್ನೆಲ್ಲಿಗೆ ಹೋಗಬೇಕು, ಹೊರಗಡೆ ಕೂತ್ಕೊಳ್ಳೋಕೆ ಬೇಜಾರಾಗುತ್ತೆ, ಇನ್ನೇನು ಮಾಡ್ತೀರಾ ನೀವು ಮನೆಯಲ್ಲಿ ಕೂತ್ಕೊಂಡು, ಅಣ್ಣ ಅಡುಗೆ ಮಾಡ್ತಾನೆ, ಮತ್ತೆ ಇನ್ನೇನು ಮಾಡ್ತೀರಾ, ಅದಕ್ಕೆ ಆಚೆ ಕರ್ಕೊಂಡು ಹೋಗ್ತೀನಿ, ನಾನಂತೂ ರೆಡಿ ಅಂತ ಹೇಳ್ತಾನೆ. ಅದಕ್ಕೆ ಅಪ್ಪ ನೀವೇನು ಹೇಳ್ತಾ ಇದ್ದೀರಾ ಹರಿ ಅವರೇ ಅಂತ ಹೇಳಿದಾಗ, ಇಲ್ಲ ಹೊರಗಡೆ ಕೂತ್ಕೊತೀರಾ, ಅಯ್ಯೋ ಬೇಡಿ ಬೇಡಿ, ಗಾಳಿ ಗಾಳಿ ತುಂಬಾ ಗಾಳಿ ಇರುತ್ತೆ, ಆಮೇಲೆ ಹೆಲ್ತ್ ಅಪ್ಸೆಟ್ ಆಗಿಬಿಟ್ರೆ ಅಂತ ಹೇಳಿದಾಗ, ಹರಿ ಅವರೇ ನೀವು ಏನು ಮಾತಾಡ್ತಾ ಇದ್ದೀರಾ, ಅರ್ಥ ಆಗ್ತಾ ಇದೆಯಾ ನಿಮ್ಗೆ ಏನು ಮಾತಾಡ್ತಾ ಇದ್ದೀರಾ ಅಂತ. ಹಾಸ್ಟೆಲ್ಗೆ ಹೋಗಬೇಕು ಅಂತ ಹೇಳಿದೆ, ರಾತ್ರಿ ಹೇಳಿದ ನೆನಪಿಲ್ವ ನಿಮಗೆ ಅಂತ ಹೇಳಿದ್ದಕ್ಕೆ ಗುಡ್ ನೈಟ್ ಅಂತ ಹೇಳಿದ್ರಿ ಅಂತ ಹೇಳಿದಾಗ, ನಾನು ಹಾಸ್ಟೆಲ್ಗೆ ಹೋಗಬೇಕು, ಅಲ್ಲಿಂದ ಕೆಲಸ ಹುಡುಕ್ತೀನಿ ಅಂತ ಹೇಳಿದೆ ಅಂತ ಹೇಳಿದಾಗ, ಒಂದೆರಡು ದಿನ ರೆಸ್ಟ್ ಮಾಡಿ ಆಮೇಲೆ ಹುಡುಕ್ಬೋದಿತ್ತಲ್ವಾ ಅಂತ ಹರಿ ಹೇಳ್ತಾನೆ. ಅದಕ್ಕೆ ನಾನಿಲ್ಲಿ ನೆಂಟರು ಮನೆಗೆ ಬಂದಿಲ್ಲ, 2 ದಿನ ರೆಸ್ಟ್ ಮಾಡಿ ಆಮೇಲೆ ಕೆಲಸ ಹುಡ್ಕೋದಕ್ಕೆ, ನಾನು ಇವಾಗ PGಗೆ ಹಾಸ್ಟೆಲ್ಗೆ ಹೋಗಲೇಬೇಕು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ನಾನು ಎತ್ತಿಡ್ತೀನಿ, ಮತ್ತೆ ಇಲ್ಲಿಗೆ ಬರೋದು ಬೇಡ, ಇವತ್ತೇನಾದ್ರು ಹಾಸ್ಟೆಲ್ ಸಿಕ್ಕಿದ್ರೆ ಅಲ್ಲೇ ಜಾಯ್ನ್ ಆಗ್ತೀನಿ, ದಯವಿಟ್ಟು ಬೇಗ ಹೋಗಿ ಹೊರಡಿ ಅಂತ ಹೇಳಿದಾಗ ಓಕೆ ಶೋರ್ ಆಯಿತು ಹೊರಡ್ತೀನಿ ಅಂತ ಹರಿ ಹೇಳ್ತಾನೆ. ಅವಳು ಚಂದನ ಓಕೆ ಅಂತ ಹೇಳಿಬಿಟ್ಟು ಹೋದ್ಮೇಲೆ ಹರಿ, ಅಯ್ಯೋ ದೇವ್ರೇ, ನಿನ್ನ ಮೇಲೆ ಭಾರ ಹಾಕಿ ಇಷ್ಟೆಲ್ಲ ಮಾಡಿದ್ದೀನಪ್ಪ, ಅವರು ಇಲ್ಲೇ ಉಳ್ಕೊಳ್ಳೋ ಹಾಗೆ ನೀನೇ ನೋಡ್ಕೋಬೇಕು ಅಂತ ಬೇಡ್ಕೊತಾ ಇರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.